ಪರಮಾತ್ಮನೇ ದೊಡ್ಡವ.
ಹಾ ಹಾ.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಬಂದ ಕೂಸಾಗಿ ಆಡಿ ಹೋಗ್ಯಾರ ಇವರು.
ಹಾ, ಏನಾಗ್ತದ? ಹಾ ಹಾ. ಹಾ, ಆಡಿ ಹೋಗ್ಯಾರ್ಲಿ.
ದೊಡ್ಡವಿದ್ದಲ್ಲ, ಅಕ್ಕಿ ಮನ್ಯಾಗ ಕೂಸಾಗಿ ಬೀಳೋದೇನು ಕೊಳೆಂಬಿದ್ದಿತ್ತು.
ಹಾ ಹಾ, ದೊಡ್ಡವ್ರ. ಹೌದ್ ಹೌದ.
ದೊಡ್ಡವಿದ್ದಲ್ಲ, ಏ ಅದ್ಯಾಕಾದಿತ್ತು, ನಾ ಕೂಸಾಗಂಗಿಲ್ಲ ಅನ್ಬೇಕಾಗಿತ್ತು.
ಹಾ ಹಾ. ಏನ್ ಬೇಕ್ರಲ್ಲ?
ಈ ದಗದ ಹೇಳ್ಬೇಡ ತಮ್ಮ, ನಿನಗ ಕೇಳತ್ತೀನಿ.
ಹಾ ಹಾ. ನನಗ ಕೇಳ. ಹ್ಮ್.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ,
ವಾಟ
ಏ ಸತ್ವ ತಗೋಬೇಕಂದ್ರ ನನ್ನ ಅನು
ನಮ್ಮ ಅನುಸಯನ
ಅವರ ಗರ್ವ ಹರಣ ಮಾಡಿ ಬಿಟ್ಟ
ಮೂರು ಮಂದಿನ
ಕೂಸ ಮಾಡಿ ಅಡ್ಸಳ ದೇವರ ಸತ್ವ ಉಳಿತ ನಿಮದ ಉಳಿತ ಅಲ್ಲೇನ.
ಉಳಿತಾಲೇನ ಉಳಿತಾಲೇನ
ಏ ಹಿಂದಾದ್ರೂ ಯಾವ ದೇವರ ರೀತಿಲ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು,
ರೀತಿ ನಡೆದಾನ ಬಿಟ್ಟಿದ್ರ ಬ್ಯಾನ ಹಾಗೆ ಆಗ ಹಾಗೆ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು.
ಬಿಟ್ಟಿದ್ರ ಬ್ಯಾನ ಹಾಗೆ ಆಗ ಹಾಗೆ.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು
ಕೋಸಾರ
ಏ ಮಂತ್ರದಿಂದ ಹುಟ್ಟಿಸಳ ಮುಂದ
ಹುಟ್ಟ ಮುಂದ ದತ್ತಾತ್ರೇಯನ
ಮೂರ ತಲೆಯಾಗೋದು ದತ್ತಾತ್ರೇಯಿಗೆ ಏನ.
ದತ್ತಾತ್ರೇಯ ಏನ ಕಾರಣ?
ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯ ಕೇಳೋ ರಾಮಾಯಣ.
ರಾಮಾಯಣ ರಾಮಾಯಣ
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ
ವಾರ್ಯಾಕ ಹೊಡೆಯತೇದ
ಏ ನಿತ್ಯ ಊಟ ಮಾಡತ್ತಿದ್ದ ಕರ್ಮ ಬಬ್ರು ವಾನಯಕ ಹೊಡೆದ ಕಾಸ ತಂದೇನ.
ಕರ್ಮ ಭೋಜನ ವಾನಯಾಕ ಹೊಡೆದ ತನ್ನ ಕಾಸ ತಂಡೇನ.
ಬಬ್ರು ವಾನಯಕ ಹೊಡೆದ ತನ್ನ ಕಾಸ
ವಾನಯಾಕ ಹೊಡೆದ ತನ್ನ ಕಾಸ ತಂಡನ.
ಸನ್ಮುಖ ಸ್ವಾಮಿ
ಸ್ವಾಮಿ ಆರಾದ ಮೇರೆ ಹಂತವರು ಹಂತವರು ಮೇರೆ ಹಂತವರು
ತಾರಕಾಸುರನವದ ಮಾಡಿದವ.
ಸೋರವದ ಮಾಡಿದವರು.
ವಿಶ್ವಾಮಿತ್ರ ಹರಿಶ್ಚಂದ್ರನ
ಹರಿಶ್ಚಂದ್ರ ಅಂತವರು ಅಂತವರು ಕಾಡಿ ಅಂತವರು.
ಮಾಡಿದ ಪಾಪ ಹರಿಚಂದ್ರ ಅಳದ
ಅಳ ಬಳಚಾರೋ
ಪಾಪಿಲ್ಲದ ಹುಟ್ಟಿಲ್ಲ ಯಾರ್ಯಾರ
ಹುಟ್ಟಿಲ್ಲ ಯಾರ್ಯಾರ, ಹುಟ್ಟಿಲ್ಲ ಯಾರ್ಯಾರ, ಯಾರ್ಯಾರ ಹುಟ್ಟಿಲ್ಲ ಯಾರ್ಯಾರ.
ಬಿಚ್ಚಿ ಹೇಳೋ ತಮ್ಮ ಕೂತ ಕೇಳಲಿ.
ಕುಂತ ಕೇಳ ಪಂಡಿತರೋ
ಹೆಚ್ಚು ಕಮ್ಮಿ ಅನಬ್ಯಾಡ ಸ್ವಚ್ಛ ನಿನಗ
ಹೇಳ್ತೇನ
ಎಷ್ಟ ಹೇಳಿದಾರ ತೀರೋದಿಲ್ಲ ಶಕ್ತಿ.
ಶಕ್ತಿ ವರ್ಣನ
ನಿಮ್ಮ ನೀಲಕಂಠಕ ಸೇವಾ ಮಾಡ್ತಿದ ಗಂಗಾ
ಗಂಗಾದೇವಿನ
ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟಳ ಮಾಯದ ಕೇಳೋ ಮಾಯದ ಮುಗದಾನ.
ಮಾಯ ಮುಗದಾನ ಮಾಯ ಮುಗದಾನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಗ ಏ ಪರರ ಹತ್ಯೆ ಮಾಡೋದಾದ ನಿನ್ನ ಲೋಕನಾಥ.
ಮಾದೇವ್ಯಾಗ ತೋನ ಪ್ರಾಣ ಪಾಪಲೇನ ಲೋಕನಾಥ ಮಾನುಗ್ರಹ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ. ಹಾಗೆ ಹಾಗೆ.
ನೀ ಜಳಕವಳಿ ಅಂದ್ರ ಹೋರಿ ಅಂದ್ರ ಶ್ರೇಷ್ಠ.
ಎದಕ್ಕ? ಹಾ ಹಾ
ಈ ಹೋರಿ ಮ್ಯಾಗಿನ ಒಂದು ಕತೆ ಹೇಳ್ಬೇಕಾಗಿತ್ತಮ್ಮ.
ಹಾ ಬಿಡ್ರಲ್ಲ ಹೋರಿ.
ಏನಂತ ಹೇಳಿ?
ಹಾ ಹೆಂಗ?
ಒಟ್ಟು ಹೋರಿ ಅಂದ್ರ ದೊಡ್ಡದ
ಹಾ ಹಾ ದೊಡ್ಡದ.
ತಮ್ಮ. ಒಂದ್ ದಗದಾಗಿತ್ರಿ ತಳದಾಗ.
ಹಾ ಹೆಂಗ್ರಿ?
ನಿಮ್ಮಂತವ ಒಂದ್ 10 ದನ ಸಾಕಿದ್ದ.
ಹಾ ಹಾ ಏನಾತ ಅವಾಗ?
10 ದನ ಸಾಕಿದ್ದ.
ಹಾ
ದಿನನಿತ್ಯ ಅಡವ್ಯಾಗ ತಗೊಂಡು ಹೋಗ್ತಿದ್ದ.
ಹಾ ಹಾ ಏನಾತು?
ಲಕ್ಷ ಕೊಟ್ಟು ಕೇಳ್ರಿ ದೈವದವ್ರ.
ಹಾ ಹಾ
ದಿನನಿತ್ಯ ಅಡವ್ಯಾಗ ತಗೊಂಡು ಹೋಗ್ತಿದ್ದ.
ಹಾ ಏನಾತ ಅವಾಗ?
ಒಂದ್ ದಿವಸ ದನಗಳು ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ ಏನ್ ಮಾಡ್ತಾರ?
ದನಗಳು ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ ಏನಾತ್ರಿ?
ಅಲ್ಲಿ ಒಂದ್ ದಗದಾತಿಪ್ಪ. ಮನ್ಯಾಗ ನನ್ನಂತಕಿ ಹೆಂಡತಿ ಬಾಳ ಬೆರಿಕಿದ್ದಳು.
ಏನತ್ತಾಳ ಹ್ಯಾಂತಿ?
ಆಕೆ ಅಂದಳು, ಅಲ್ರಿ ದಿನನಿತ್ಯ ಲೌಕರ್ ದನಗಳು ಬಿಡ್ತಿದ್ರಿ, ಹಿಂದೇನಾಗ್ಯದ ಭಾರ ಆಗೈತಿ ಹೊತ್ತ, ಏನ ದನಗಳು ಬಿಟ್ಟಿಲ್ಲ ಅಂದಳಕಿ.
ಏನತ್ತಾಳು? ಹಾ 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 ಇವತ್ತ ಹಾ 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 ಅವಾಗ
ಇವನ್ ದಗದ ಮಾಡಿದ.
ಏನ್ ಮಾಡ್ತಾನ?
ಏ ಆತಳ ಬಿಡ್ತಾನ ಲೌಕರಂದ.
ಹಾ ಹಾ ಏನ್ ಮಾಡ್ತಾರ್ರಿ?
ಬರ ಬರ ಎದ್ದ, ಜಳಕ ಮಾಡಿದ, ಮ್ಯಾಲ ಒಂದು ಮುಂಡ ಹಾಕಿದ, ತೆಳಗೊಂದು ದೋತ್ರ ಸುತ್ತಕೊಂಡ, ಗಂಡಗಚ್ಚಿ ಹಾಕೊಂಡ, ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಹಾ ಏನ್ ಮಾಡ್ತಾರ? ಹಾ ಹಾ ಅಡವ್ಯಾಗ ಹೋದ ಏನಾತ ಅವಾಗ?
ಅಡವ್ಯಾಗ ಹೋದ.
ಏನಾತು?
ಆ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿ.
ಹಾ ಏನಾತ ಅವಾಗ?
ಆಕಳು ತುಂಬಿ ಐಲಕ್ಕಾಗಿತ್ತು.
ಹಾ ಹಾ
ಬಾರ ಧೋನಿ ಆಗಿತ್ತು ತಮ್ಮ.
ಏನಾತು?
ಆಕಳು ಐತ್ರಿ ಅಡವ್ಯಾಗ,
ಏನೈತದ ಆಕಳ?
ಹೋರಿ ಕರನ ಐತದು.
ಹೋರಿನ ಐತದ.
ಅದನ್ನ ನೋಡಿ ಲಕ್ಷ್ಮಣಗ್ ಭಾಳ ಅವಸಾತು.
ಹಾ ಹಾ ಮನಗಂಡ ಹೌಸಾದ.
ಲಕ್ಷ್ಮಣಂದ, 50,000ಕ್ಕೆ ನಾ ಇನ್ನು ಮಾಲಕಾದ್ನಿ ಮನ್ಯಾಗ ಅಂದ.
ಏನತಾನು? ಹೌದ್ ಹೌದ.
ಆತ ಹಂಗ ತೀನ ಚಾರ ಆಗಿತ್ತು.
ಹಾ
ದನಗಳು ಹೊಡ್ಕೊಂಡು ಬರ್ಬೇಕಾಗಿತ್ತು.
ಏನಾತ ಅವಾಗ?
ನಟ ನಡು ಊರಾಗ ಮನಿ ಇತ್ತು.
ಹಾ ಏನ್ ಮಾಡ್ತಾರ?
ಒಂದ್ ಅಗದ ಮಾಡಿದ್ರು. ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ತಗೊಂಡು ಬರ್ಲಾಕತ್ತ.
ಹಾ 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 ಏನಾತ್ರಿ?
ಒಟ್ಟ 2 ತಾಸಾಗಿತ್ರಿ ಹೋರಿಕರ ಹುಟ್ಟಿ.
ಹೌದೌದು.
ಈ ಒಂದ ಹೋರಿಕ ಹಾತಿನ ದನಗಳ ಸಂಗಟ ಹೋರಿಕರ ಹೊಡೆದಚ್ಚಿದ.
ಏನತಾನ? ಹಾ ಹಾ ಏನಾತ ಅವಾಗ?
ಆ ಹೋರಿಕರಕ್ಕ ನಡಿಲಾಕ ಬರ್ಲಿಲ್ಲ.
ಏನ್ ಮಾಡ್ಲಕ್ಕೈತು ಹೋರಿಕರ?
ಜರ ಹೋಗೋದು ಮತ್ತೆ ಮಡಸ್ಕೊಂಡು ಬೀಳುದು, ಜರ ಹೋಗೋದು ಬೀಳುದು ಮಾಡ್ಲಕ್ಕಾಯ್ತು.
ಹಾ ಹಾ ಆವಾಗ ಏನತ್ತಾರು?
ಈ ಒಂದ ಇದು ಎಳ್ಕೋತ ಬೀಳ್ಕೋತ ನಡಿಲಾಕತ್ತದ.
ಹಾ ಹಾ
ಇದರ ಸಂಗಾಟಿನ ಯಾವಾಗ ಹೋಗ್ಲಿ ಮನೆಗೆ ಅಂದ.
ಹಾ
60 ಸರ್ವತ್ತಾಗ್ತತಿ ಮನೆಗೆ ಹೋಗ್ಲಾಕ.
ಹಾ ಹಾ ಏನಾತ?
ಬ್ಯಾಡ ಬ್ಯಾಡ ಅಂದ.
ಏನ್ ಮಾಡ್ತಾನು?
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಬಾಗಲಾಗ ಹಿಡದ.
ಚಾವಟ್ ಹೋರಿಕರ ಸುಮ್ಮ ಕುಂಡ್ರಲಿಲ್ಲ, ವಾದ್ಯಾಡ್ಲಕ್ ಚಾಲೂ ಮಾಡ್ತು.
ಏನ್ ಮಾಡ್ಲಕ್ಕೈತು? ಏನ್ ಮಾಡ್ಲಕ್ಕೈತದ? ವಾದ್ಯಾಡ್ಲಕ್ಕೈತ ಮನಗಂಡ.
ವಾದ್ಯಾಡ್ಲಕ್ಕಾಯ್ತು. ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಕಣದ ಲಕ್ಷ್ಮಣನ ದೋತ್ರ ಕಳೆದ ಅಡಿಯಾಗ ಬಿದ್ದಿತ್ರಿ.
ಹಾ ಏನಾಗಿತ್ತು? ಹಾ ಹಾ
ಅವಂಗ ಖಬರ ಇದ್ದಿದ್ದಿಲ್ಲ.
ಖಬರ ಇಲ್ಲ.
ತಮ್ಮ ದೋತ್ರ ಕಳೆದ್ರ ಕಳಿವತ್ಯಾಕ ಒಂದು ದಗದಾಗಿತ್ರಿ ಮುಂಜಾನೆ ಜಳಕ ಮಾಡಾಗ.
ಏನಾಗಿತ್ತು? ಏನಾಗಿತ್ತ?
ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದಿವ.
ಹಾ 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 ಹಾ
ಒಳಗ ಚೊಣ್ಣಿ ಹಾಕೋದ ಮರ್ತಿದ್ದ,
ಹಾ ಒಳಗೆ ಚಾಟಿನ ಹಾಕಿದ್ದಿಲ್ಲತ್ರಿ.
ಒಳಗ ಚೊಣ್ಣಿನ ಹಾಕಿದ್ದಿಲ್ಲ.
ಹಾ ಏನಾತು?
ಆತ ತಮ್ಮ ಮ್ಯಾಲ ಒಂದು ಮುಂಡ ಹಾಕೊಂಡ, ಬಗಲಾಗ ಒಂದು ಹೋರಿಕರ, ಕೆಳಗ ಸಾಂಬಾರ.
ಹಾ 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 ಏನಾತ ಅವಾಗ? ಹಾ ಹಾ ಹಾ
4 ಮಂದಿ ಹಿರಿಯರ ಇದು ಮೊನ್ನೆ ನಾಗನ ಸೂರದಾಗ ಎಂತ ಚಂದ ಹಾಡಿಕೆ ಮಾಡಿ ತೋಯಪ್ಪ.
ಏನ್ ಮಾಡ್ತಾರ್ರಿ? ಹಾ ಹೌದ್ ಹೌದ.
ಹಿಂದೇನಾಗೈತಿ ಇದಕ್ಕ?
ಹಾ ಹಾ ಅವಾಗ
ಮ್ಯಾಲ ಮುಂಡ ಐತಿ, ಬಗಲಾಗ ಹೋರಿ ಐತಿ, ಕೆಳಗ್ರೆ ಶಿವಹರ ಆಗೈತಿ.
ಹೌದೌದು. ಹಾ
ಇವ್ರು ಸುಮ್ಮ ಕೊಂಡ್ರಲಿಲ್ಲ ಹಿರಿಯರ.
ಏನತ್ತಾರ ಹಿರಿಯರ?
ಏ ಲಕ್ಷ್ಮಣ ಕಟ್ಟಿ ಕೂತಿದ್ರು, ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ರಿ ಅವ್ರ.
ಏ ಲಕ್ಷ್ಮಣ. ಹಾ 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 ಹಾ
ಕಟ್ಟಿ ಕೂತು ಹುಂಡು ಹಿರಿಯರಂದ್ರು, ಏ ತಮ್ಮ ಇದು ಹಿಂಗ್ಯಾಕೋ?
ಏನತ್ತಾರ ಹಿರಿಯರ? ಹಾ ಅವಾಗ ಏನ್ ಹೇಳ್ತಾನಿವ?
ಇದು ನಾನು ಹೋರಿರಿ.
ಮತ್ತೇನಾತು?
ಮತ್ತ ಮುಂದೆ ಕೂತು ಬಂದ.
ಏನಾತು?
ಮತ್ತ ನಮ್ಮ ಪಂಚ ಕಮಿಟಿ ಹಿರಿಯರು ಸುಮ್ಮ ಕೊಂಡ್ರಲಿಲ್ಲ.
ಏನತ್ತಾರ ಹಿರಿಯರ?
ಅವ್ರಂದ್ರು, ಏ ತಮ್ಮ ಇದು ಹಿಂಗ್ಯಾಕೋ?
ಹಾ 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 ಅವಾಗ
ಏ ಇದು ನನ್ನ ಹೋರಿನ ರೀ.
ಹಾ ಹಾ
ಬಗಲಾನ ಹೋರಿ ಅಟ್ಟ ನೋಡೇನಿ, ತೆಳಗಿನ ಹೋರಿ ನೋಡಿಲಿವ.
ಎಲ್ಲ
ತಿರುಗಾಡ್ಕೋತ ಮನೆಗೆ ಬಂದ.
ಹಾ ಹಾ ಏನಾತು?
ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತು ಪದ್ಧತಿ?
ಗಂಡ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ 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 ಹಾ
ಆತಿವ ಹೊಸ್ತಲ ಹೊರಗೆ ಬಂದ, ನೀರಿನ ಚರಿಗೆ ತುಂಬಿಕೊಂಡು ಬಂದಳಕಿ.
ಏನಾತು? ಹಾ ಹಾ
ಚರಿಗೆ ಹೋದ ಅವನ ಕೈಯಾಗ ಕೊಡ್ತಿದ್ಳು.
ಹಾ ಹಾ ಏನಾತು?
ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕ್ ಹತ್ತಳಕಿ.
ಹಾ ಹಾ ಏನತ್ತಾಳ?
ಆಕಿ ಅಂದಳು, ರೀ ಇದಿಂದ ಹಿಂಗ್ಯಾಕ್ರಿ?
ಏನತ್ತಾಳು? ಹಾ ಅವಾಗೇನ್ ಹೇಳ್ತಾನ?
ಏ ಇಂದ ಹುಟ್ಟೈತಿ ನೋಡ, ನಾನು ಹೋರಿ ಅಟ್ಟು ನೀಟ್ ಹತ್ತಿದ್ದೀವ.
ಹಾ ಹಾ ಏನತ್ತಾಳು?
ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ, ನಿನ್ನ ಬಾಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ.
ಹಾ ಯಾಕ? ಹಾ ನಿನ್ನ ಬಡ್ಡಾಗಿನ ಹೋರಿ.
ಈ ಕಡೆ ಮಾಡು, ಈ ಕಡೆ.
ಇಲ್ರಿ, ಇಲ್ಲ ಬದನ್ರಿ, ಅವ್ನು ಹೇಳತ್ತನ್ರಿ.
ಇಂದ ಹೆಣ್ಣು ಆಡ್ಲಕ್ ಬಂದಾನವ.
ಹಾ, ಯಾರ್ರಿ?
ಬೇಕಂದ್ರ ಕೈ ಆಡಿಸಿ ನೋಡು ಅವ್ನ ತ್ಯಾಕ, ಎಲ್ಲ ಸಪಾಟ್ ಅದ.
ಏ ನನ್ನ ಮಾತ ಏ.
ಕೈ ಆಡಿಸಿ ನೋಡು. ಈಗ ನೀನು ನಿತ್ಯ ನನ್ನ ತ್ಯಾಕ.
ಹಾ, ನನ್ನ ಕೈ ಅಷ್ಟು ನೀವು ನೋಡ್ರಿ.
ನಾ ನೋಡಲ್ಪ. ಹೇ ತಮ್ಮ, ಹಂಗ
ಹಾ ಹಾ, ಏನಾಗ್ತದ? ಹಾ ಹಾ
ಹಿಂಗಾಗೈತಿ. ಯಾಕಂದ್ರ ನಿನ್ನ ಹೋರಿ ನಿನಗ ಖಬರಿಲ್ಲ, ಮಂದಿ ನಿನ್ನ ಮೆಟ್ಟಿಗೆ ಹಚ್ತಿ ನೀನು.
ಹಾ ಹಾ, ಏನಿಲ್ಲ. ಹಾ ಹಾ, ಬೇಕಲ್ಲ.
ಅದಕ್ಕೆ ತಮ್ಮ ಇವು ಮಾಡೋದಾಗದು ಹಿಂಗಾಗ್ಲಕತ್ತದ.
ಏನಾಗ್ತದ? ಹೌದು ಹೌದು.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ ಅಂತ ಹೇಳ್ತಿ, ಎದರಾಗ ದೊಡ್ಡವದಿ?
ಹಾ ಹಾ, ಬೇಕಲ್ಲ. ಹಾ ಹಾ ಹಾ, ಬೇಕಲ್ಲ.
ಅದಕ್ಕೆ ಕೇಳ್ತಾರ ನೋಡ ಕವಿಗಳು ಏನಂತ ಹೇಳಿ.
ಏನ್ ಕೇಳತ್ತಾರು?
ಓದಿ ನೋಡ ದೇವಿ ಚರಿತ್ರೆ. ಏ ಶುಂಭ ನಿಶುಂಭ್ರನ್ನು ದೈತ್ಯರ
ಆಗ್ಯಾರ ಉತ್ಪನ್ನ
ತಮ್ಮ ಮದನದಿಂದ ಕಾಡತಿದ್ರು ಎಷ್ಟೋ
ಎಷ್ಟೋ ದೇವರನ
ಲೋಕ ಕಂಟಕರಾಗಿ ಬತ್ತಾಳಿತಿರ ಬಾಳ, ಕೇಳೋ ಬಾಳ ಮಂದಿನ.
ಬಾಳ ಮಂದೇನ ಬಾಳ ಮಂದೇನ
ಏ ಪಾರ್ವತಿ ತಾಕೂತ ದುರ್ಗಿ ಅವತಾರ.
ದುರ್ಗೆ ತೋಟದಾಗ
ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ, ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ,
ಶಿರಶಿರನ ತಟ ನಷ್ಟ ಮಾಯ ದುಷ್ಟ ದೈತರನ ಹಾಗೆ ಆಗ ಹಾಗೆ ಹಾಗೆ.
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ನಷ್ಟ ಮಾಯ ದುಷ್ಟ ದೈತರನ ಹಾಗೆ ಆಗ ಹಾಗೆ ಹಾಗೆ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊ.
ನಡ್ಕೊಳದೇತ
ಏ ನೀ ಹುಟ್ಟಿ ಯಾಕ ಮಾಡಿದೆ?
ಯಾಕ ಮಾಡಿದೆ ದೇವಿಗೆ ಶರಣ?
ನಿಮ್ಮ ಅಪ್ಪ ಯಾಕ ಹೋದ ಕೊಟ್ಟೋ ಶೆಟ್ವಿ,
ಶೆಟ್ವಿ ಕಾಯ್ಬಾನ
ಶೆಟ್ವಿ ಉಡಿ ತುಂಬಿ ಹೊರುವ ಬೇಡುದ ಅಲ್ಲಿ ಏನ ಕಾರಣ?
ತುಮಿ ಬರುವ ಏನ ಕಾರಣ ಏನ ಕಾರಣ?
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ
ಗಂಡ ದೇವ್ರಿ ನಡ್ಕೋದೇತ
ಏ ಐದ ದೀಪ ಹಚ್ಚಿ ಇಡ್ತಾರ ಐದು ಶೆಟ್ವಿ ಉಡಿ ತುಂಬಿ ಹೊರುವ
ಐದೇಶೇನ ತುಮಿ ಬರುವ ಬೀಳುವ ಏನ ಕಾರಣ? ಹಾಗೆ ಆಗ ಹಾಗೆ ಹಾಗೆ.
ತಮ್ಮ ಗಂಡ ಕೂಸು ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳೋದಿತ್ತು.
ಏನಾತ್ರಿ? ಹೌದ್ ಹೌದ್ರಿ.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದಿ, ಮನ್ಯಾಗ ಗಂಡ ಹುಟ್ಟಿರ್ತದ, ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಲ್ಲ.
ಹಾ ಹಾ ಹಾ, ಹುಟ್ಟಿರ್ತದ. ಹಾ ಹಾ, ನಡ್ಕೋಬೇಕಲ್ಲ.
ಸ್ವತಃ ಇವ್ರ ಅಪ್ಪ ಕಾಯಿ ಬಾನ ತಗೊಂಡ ಶೆಟ್ವಿ ಹತ್ಯಾಕ ಹೋಗ್ಯಾನ.
ಏನ್ ಮಾಡ್ಯಾರು? ಹಾ ಹಾ, ಏನಾತವಾಗ?
ಯವ್ವ ತಾಯಿ ಶೆಟ್ವಿ, ನನ್ನ ಮಗನ ಹಣಿಬಾರ ಸುದ್ದು ಬರದ್ ಹೋಗ.
ಹಾ ಹಾ ಹಾ,
ಯಾಕ ಮತ್ತು ಗಂಡ ದೇವ್ರು ಬರಿಬೇಕಾಗಿತ್ತಲ್ಲ ಒಳಗೆ ಬಂದ.
ಏ ಬರಿಬೇಕ್ರಲ್ಲ.
ಗಂಡ ದೇವ್ರಿಗೆ ಬರೀ ತಾಕತ್ತ ನೇಗಿಲ್ಲ.
ಹೌದ್ ಹೌದ್ರಿ.
ಇದು ಇಲ್ಲೇ ಬಾಗಿಲು ಹೊರಗ ಒಳಗ ಹೋಗಿ ನಾಗನ ಸೂರದಾಗ ಇಲ್ಲೇ ಹುಟ್ಟಿಲಿ ದೊಡ್ಡದಾಗಬೇಕು.
ಹಾ ಏನ್ ಮಾಡ್ಯಾರ? ಹಾ ಹಾ.
ನಾಗನ ಸೂರದಾಗ ಹಾಡ್ಕಿ ಮಾಡ್ಬೇಕು.
ಹೌದ್ ಹೌದ.
ಹಾಡಿದ ರೊಕ್ಕ ಎಲ್ಲ ತಂದ ನನ್ನ ಕೈಯಾಗ ಕೊಡ್ಬೇಕು.
ಯಾರ ಕೈಯಾಗ? ಹಾ ಹಾ.
ನಾ 10 ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ರಬೇಕು.
ಏನ್ ಮಾಡ್ಬೇಕು? ಹಾ.
ನಿಂದಾರ ನಿಮ್ಮ ಅಪ್ಪನ ಕುಂಡ್ಲಿ ಬರ್ದಕಿನ.
ಹೌದ್ ಹೌದ.
ಮತ್ತ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಒಳಗ ಹೋಗಿ ಹಣಿಬಾರ ಬರಿಬೇಕಾಗಿತ್ತಲ್ಲ.
ಏನಾಗ್ತಿತ್ತು? ಏ ಬರಿಬೇಕಲ್ಲ.
ಹೊರಗ ಯಾಕೆ ಕೂತದಿ?
ಹಾ ಹಾ.
ಎಲ್ಲಿ ಬೇಕಾದಲ್ಲಿ ಗಂಡಗಚ್ಚಿ ಹಾಕಿ ಹೋಗ್ತಾನಂತ ಹೇಳ್ತಿ.
ಹಾ, ಹೇಳ್ತಾರಿ.
ಇದ್ರೊಳಗೆ ನಿಮ್ಮ ಅಪ್ಪ ದೊಡ್ಡವ ಯಾ ನಮ್ಮ ಅವ್ವ ದೊಡ್ಡಕ್ಯೋ?
ಹಾ. ಯಾರು ದೊಡ್ಡವ್ರ ಇದ್ರಾಗ?
ಕಾಕ ಎಟ್ ನಗಲತ್ತೆ ನೋಡಲಿ.
ಹಾ, ಅಪ್ಪ ದೊಡ್ಡವ ಅಂತ ಹೇಳ್ತಾನ.
ಅವೇನಪ್ಪ ದೊಡ್ಡವ ಅಂತ ಹೇಳ್ತಾನು.
ಹ್ಞೂ, ಹೆಂಗ?
ತಮ್ಮ, ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ.
ಹಾ ಹಾ. ಹಾ, ಯಾಕ್ರಿ? ಹಾ ಹಾ.
ಸೀತಾ ಭಾಳ ಕಮ್ಮಿ ಅಂದಿ.
ಹಾ, ಹೇಳತ್ತಾರ್ರಿ.
ಬರೇ 7 ವರ್ಷದ ಕೂಸಿದ್ದಳು ಜನಕರಾಜನ ಮನ್ಯಾಗ.
ಹಾ, ಏನ್ ಮಾಡ್ಯಾರ್ರಿ?
ಸೀತಾದೇವಿ 7 ವರ್ಷದ ಕೂಸಿದ್ದಳು.
ಹಾ ಹಾ. ಏನಾತ ಅವಾಗ?
ಭೂಮಿ ತೂಕದ ಬಾಣ ಹೊತ್ತು ತಿರುಗ್ತಿದ್ ಯಾರ?
ಯಾರ್ರಿ?
ಪರಶುರಾಮ.
ಏನಾತ ಅವಾಗ?
ಬರೇ ಒಂದು ಗಳಿಗೆ ಬಂದ ಜನಕರಾಜನ ಮನಿ ಒಳಗೆ ಇಟ್ಟಿದ್ದ.
ಹಾ. ಹಾ ಹಾ, ಏನಾತು?
7 ವರ್ಷದ ಕೂಸಿದ್ದಳು ಸೀತಾ.
ಹಾ ಹಾ, ಏನಾತ ಅವಾಗ?
ಅದ ಭೂಮಿ ತೂಕದ ಬಾಣ
ಹಾ ಹಾ, ಏನ್ ಮಾಡ್ಯಾರ?
ತಗೊಂಡ ಅಂಗಳಾಗ ಹೋಗಿ ಕುದುರೆ ಮಾಡಿ ಆಟ ಆಡ್ತಿದ್ಳು.
ಹಾ ಹಾ, ಏನಾತ ಅವಾಗ?
ಅವಾಗ ಪರಶುರಾಮ ಒಂದು ಮಾತು ಹೇಳ್ದ, ನೋಡಪ್ಪ ಜನಕರಾಜ, ಇದು ನಿನ್ನ ಮನಿ ಒಳಗೆ ಇಕ್ಕಿದ ಸಣ್ಣ ಅವತಾರ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಅವತಾರದ.
ಏನ್ ಹೇಳ್ತಾರ್ರಿ? ಹಾ ಹಾ. ಅಲ್ಲ ಅಲ್ಲ. ಹೌದ್ ಹೌದ.
ಈ ಬಾಣ ಅಕ್ಕಿ ನೆಗಿವೇಳಂದ್ರ ಹೊಳ್ಳಿ ನಾ ನೆಗುವಂಗಿಲ್ಲ, ಈ ಬಾಣನ ನೆಗುವಂಗಿಲ್ಲ.
ಹಾ ಹಾ. ಏನಿಲ್ಲ. ಹೌದೌದು.
ಈ ಬಾಣ ಸೀತಾನ ಲಗ್ನ ಟೈಮದೊಳಗ ಬಾಣ ಪಣಕ್ಕಿಡುವ.
ಏನಾಗ್ತದ? ಏನಾಗ್ತದ? ಹಾ.
ಈ ಬಾಣ ಯಾರು ನೆಗುತ್ತಾರಲ್ಲ ಅವಂಗ ಕೊಟ್ಟ ಲಗ್ನ ಮಾಡಂದ ಯಾರ?
ಹಾ ಹಾ. ಏನಾಗ್ತದ? ಹಾ ಹಾ.
ಪರಶುರಾಮ.
ಪರಶುರಾಮ.
10 ತಲೆ ರಾವಣ ಬಂದ ಕೂತಿದ್ದ ಅದ್ರಾಗ.
ಹಾ ಹಾ, ಏನ್ ಮಾಡ್ತಾನ?
ಸೀತಾ ನೆಗು ಬಿಟ್ಟದ ಬಾಣ 10 ತಲೆ ರಾವಣಗ ನೆಗುವುದಾಗಿಲ್ಲ.
ಹಾ ಹಾ. ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲ?
ಯಾಕ?
ದೊಡ್ಡವಿದ್ಯಲ್ಲ, ಬರೇ ಬಾಣ ನೆಗುಲಕ್ ಹೋಗಿ ಬಾಯ ನಮಗುನಿಂದ ಕೂಡಿಯ ರಕ್ತ ಸೋರ್ತಿತ್ತು.
ಹೌದ್ ಹೌದ. ಏನ್ ಮಾಡ್ಯಾರ? ಹೌದ್ ಹೌದ.
ದೊಡ್ಡವಿದ್ದವ್ ನೆಗುಬೇಕಾಗಿತ್ತಲ್ಲ, ಬಾಣ ನೆಗುದು ನಿನ್ನ ಕೈಲಿ ಆಗಿಲ್ಲ.
ಏನ್ ನೆಗುಬೇಕಲ್ಲ. ಹಾ ಹಾ.
ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ, ಶಾನೆ ಬಾಳ ಇದ್ದಂಗ ಕಾಣ್ತಾನ ತಮ್ಮ.
ಹಾ. ಏ ಅದಾರ್ಲ?
ಒಂದ ಪ್ರಶ್ನೆ ಕೇಳುನು.
ಏ ಕೇಳ್ರಲ್ಲ.
ರಾವಣಗ 10 ತಲಿ, 10 ತಲಿ ರಾವಣ.
ಹಾ. ಹೌದ್ ಹೌದು.
ಅವ ಯಾವ ತಲಿಲೆ ಊಟ ಮಾಡ್ತಿದ್ದ?
ಹಾ ಹಾ.
10 ತಲಿಲೆ, 10 ತಲಿ ಒಳಗ ಯಾವ ತಲಿಲೆ ಊಟ ಮಾಡ್ತಿದ್ದ ರಾವಣ?
ಹಾ ಹಾ. ಹಾ, ಏನಾಗ್ತದ? ಹಾ, ಬೇಕ್ರಲ್ಲ.
10 ತಲಿ ಇದ್ದವಂಗ ಒಂದು 20 ಕೈ ಇರ್ಬೇಕಲ್ಲ.
ಹಾ ಹಾ. ಹಾ, ಬೇಕ್ರಲ್ಲ.
ಬರೀ 10 ತಲೆ ಇದ್ದಾವ, 20 ಇರ್ಬೇಕಾಗಿತ್ತು.
ಹಾ ಹಾ.
ಬರೀ ಎಡ್ಡ ಕೈ ಅದಾವ.
ಹೌದೌದ್ರಿ.
ನನ್ನ ಅವತಾರ ಹಂಗಲ್ಲ.
ನಿಮ್ಮ ಅವತಾರ ಹೆಂಗ?
ಒಂದು ತಲೆ 18 ಕೈ.
ಹಾ. 18 ಕೈ.
ನಾನಾ ತರ ದೈತ್ರ ಸಂಹಾರ ಆಗ್ಯಾರ ನನ್ನ ಕೈಯಾಗ.
ಹಾ ಹಾ.
ತಮ್ಮ, ದುರ್ಗಾಸುರ ದೈತ್ಯನ ಹೊಡೆದ.
ಏನಾಗ್ತದ? ಏನಾಗ್ಯದ?
ದುರ್ಗಾದೇವಿ ಆದಕಿನೂ ನಾನ.
ಹಾ ಹಾ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ಹೆಸರು ಪಡೆದಕಿನೂ ನಾನ.
ಏನ್ ಮಾಡ್ಯಾರ? ಹೌದ್ ಹೌದು.
ಚಂಡಮುಂಡರನ್ನ ಹೊಡೆದ.
ಏನ್ ಮಾಡ್ಯಾರ?
ಚಾಮುಂಡಿ ಆದಕಿನೂ ನಾನ.
ಹಾ ಹಾ.
ಇಂಥ ದೈತ್ರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯದ.
ಏನಾಗ್ತದ? ಹೆಣ್ಣು ದೇವ್ರು ಬೇಕು.
ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗೇನು ಕಬ್ಬ ಕಡ್ಲಕ್ ಹೋಗಿದ್ರು ನಮ್ಮ ಮೂರು ಮಂದಿ.
ಹಾ ಹಾ. ಹಾ ಹಾ.
ಎಲ್ಲಿದ್ದು ಇವು ಗಂಡ ದೇವ್ರ?
ಏ ಬೇಕಲ್ಲ.
ದೈತ್ರನ ಹೊಡಿದಾಗದ ಒಂದ್ರೆ ಆಗ್ಬೇಕಲ್ಲ.
ಹಾ ಹಾ.
ಕೆಲಸ ಆಗಿಲ್ಲ.
ಹಾ.
ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ತಾರು?
ಯಾಕಂದ್ರ ತಮ್ಮ,
ಹಾ ಹಾ.
18 ವರ್ಷದ ನಾ ಸುದ್ದಿ ಹೇಳಿ ಹೋಗೇನಿ.
ಹಾ, ಹೇಳಿದ್ರಲ್ಲ.
ಏನಿ ಎಟ್ಟಾದ್ರೂ 18 ವರ್ಷದ ಕೆದಿ, ನೀ ಕಮ್ಮಿ ಅದಿ.
ಹಾ ಹಾ. ಹಾ ಹಾ.
ಇದನ್ನೆಲ್ಲ ಇನ್ಕನ ಮಾತು ಮುಗಿಸ್ಬಿಟ್ಟನ್ನೇ.
ಹಾ ಹಾ.
ಹೊಳ್ಳಿ ಹೊಳ್ಳಿ ಕೆನಕಬಾರ್ದು.
ಹಾ ಹಾ.
ಒಂದ ಮಾತು ಕೇಳಿ ನಿನಗ.
ಏನ್ ಕೇಳ್ಯಾರಿ?
33 ಕೋಟಿ ಖರೇನೋ ಏನ 36 ಕೋಟಿ ಖರೇನೋ?
ಹಾ ಹಾ. ಹಾ ಹಾ.
ಅದನ್ನ ಯಾಕೆ ಮುಕ್ಕಳಿ ಬಡ್ಡಿಯಾಗಿ ಇಟ್ಕೊಂಡು ಹೋಗಿರಿ ಗಂಡಾಡವ್ರು? ಎಲ್ಲೈತಿ ವಿಷಯ? ಅದ್ರ ಬಿಡುಗಡೆ ಆಗಿಲ್ಲ.
ಹಾ ಹಾ.
ಇಮೇಟ್ನಾಗ ತಾನು ನೋಡ್ರಿ ಮೊದಲ. ನೀನು ಅದೇ ಅದ್ರ ಪಾಲದೊಳಗ.
ಹಾ, ಮತ್ ನಾ ಹೇಳ್ತೀನಿಲ್ಲ ಅವಾಗ.
ಏನಂತ ಹೇಳಿ?
ಹಾ ಹಾ.
33 ಕೋಟಿ ಖರೇನೋ ಏನ 36 ಕೋಟಿ ಖರೇನೋ?
ಹಾ ಹಾ, ಬೇಕಲ್ಲ.
ವಿಷಯ ಬಿಡುಗಡೆ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಯಾಕೆ ಆಗಿಲ್ಲಪ್ಪ ಅಂದ್ರ, ಸತ್ಯ ಇದ್ದದಕ್ಕೆ ಮಾತಕ್ಕ ಸತ್ಯ ಅನ್ಬೇಕಾಗೈತಿ.
ಹಾ, ಯಾಕ? ಹಾ ಹಾ. ಹೌದ್ ಹೌದ.
33 ಕೋಟಿನ ಖರೆ, 36 ಕೋಟಿ ಸುಳ್ಳಾಗ್ತದ.
ಹಾ ಹಾ. ಹಾ ಹಾ.
ಸುಮ್ಮ ಎಲ್ಲೂ ಇಲ್ಲದ ನಾಲಿಗೆ ತಪ್ಪೈತಿ ಅಂತ ಹೇಳಿ ಕಬಲಾಗ ನನ್ನ ಮುಂದೆ.
ಹಾ ಹಾ. ಹಾ ಹಾ.
ನಮ್ಮ ಕಡೆ ಹೋಗೈತಿವ, ನಮ್ಮ ಕಡೆ ತಪ್ಪಾಗೈತಿ ಅಂತ ಕಬಲಾಗ ಅಂದ್ರ ಇಂದ ನಿನ್ನ ಬಿಡ್ತನ.
ಹಾ. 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 ಹಾ ಹಾ.
ಅದ್ಯಾಕಾಗಿತ್ತು ನಂದ ಖರೆ ಅಂದಿ, ಲತ್ತಿ ತಿಂದೆ.
ಹಾ. ಅವನ ಪುರಾಣದಾಗ ಹಂಗ ಬರ್ದಿತ್ತಂದ್ರ?
ಅವನ ಪುರಾಣದಾಗ ಏನು ಬರೀತದೋ,
ಹಾ.
ಇವಂದ್ ಯಾವ್ದು ಪುರಾಣದ?
ಏ, ಅವಂದು ಇರ್ಬೇಕಲ್ಲ ಅವ್ರ ಮನ್ಯಾಗ.
ಅವ್ರ ಮನ್ಯಾಗಿನ ಸುದ್ದಿ ಕೇಳತ್ತಿಲ್ಲ ನಾ.
ಹಾ.
36 ಕೋಟಿ ಖರೇನೋ 33 ಕೋಟಿ ಖರೇನೋ, ಇದು ಬೇಕಾಗ್ಯದ ನನಗ.
ಹಾ ಹಾ. ಹಾ ಹಾ.
ಎಲ್ಲಾರು ಹೇಳ್ತಾರು 33 ಕೋಟಿ ದೇವಾನ ದೇವತೆಯರ ತುಂಬಿ ಕೂತಾರ ಆಕ ಹೊಟ್ಟೆಗತ್ ಹೇಳ್ತಾರ.
ಹಾ. ಹಾ ಹಾ.
ಇವ್ ಹೇಳ್ತಾನು 36 ಕೋಟಿ ತುಂಬಿ ಕೂತಾರ ಇವ್ ಹೇಳ್ತಾನ.
ಏನತ್ತ? ಹಾ ಹಾ.
ಪುರಾಣ ಲೆಕ್ಕಲೇನ ಇತ್ತಂದ್ರ ನಿಂದು ಪುರಾಣ ತಗೊಂಡ್ ಬಾ, ನಂದು ಪುರಾಣ ತಗೊಂಡ್ ಬರ್ತಾನ.
ಹಾ, ಏನಾಗ್ತದ? ಹಾ. ಹಾ.
ಪುರಾಣ ಠಾಡ್ಕಿ ಮಾಡೋನು.
ಹಾ ಹಾ.
ಮಾದ್ರೊಳಗ ಜರ್ಕರ ಹೊಂಡಲಿಕ್ಕಂದ್ರ ನೀ ಏನ್ ಮಾಡ್ತಿ?
ಅವ್ರನ್ನ ಕೇಳಿ ಅಲ್ಲಿ.
ಓಹೋ, ಇವ್ರದಾಗದ್ ಹೆಂಗ್ರಿ?
ಹಾ, ಹೆಂಗ?
ನಿಮ್ಮದಾಗದ್ರಿ?
ಹಾ, ನಮ್ಮದಾಗದ ಹೆಂಗ?
ಆಳಕ್ಕಾದ್ರ ಆಮ್ಲಿ, ಗಟ್ಟಿ ಆದ್ರ ರೊಟ್ಟಿ.
ಹಾ.
ನೀವ ಹೇಳತ್ತಿರ್ಲಿ ಈಗ.
ಮತ್ ನಾ ಇಲ್ಲಿ ಬಂದ್ ನಿಂತರಿ.
ಅವ್ರನ್ನ ಕೇಳ್ರಿ ಅಂತ ಹೇಳಿ.